ವಾಹನ ಸವಾರರಿಗೆ ಕಂಟಕವಾದ ಹುನಗುಂಡಿ ಕುರಹಟ್ಟಿ ರೋಣ ರಸ್ತೆ ಕಾಮಗಾರಿ. ರಾಜ್ಯ ಹೆದ್ದಾರಿ ಎಂಬತ್ಮೂರರಲ್ಲಿ ವರ್ಷದಿಂದ ಅರ್ಧಂಬರ್ಧ ಕಳಪೆ ಕಾಮಗಾರಿ ಸಾರ್ವಜನಿಕರಿಂದ ಲೋಕೋಪಯೋಗಿ ಇಲಾಖೆ ಹಾಗೂ ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುವಂತಾಗಿದೆ. ವರದಿಗಾರರು ಕಲ್ಮೇಶ ಗಾಣಿಗೇರ, ಹೊಳೆಆಲೂರ. ಕಳೆದೊಂದು ವರ್ಷದಿಂದ ಪ್ರಾರಂಭಿಸಲಾದ ರಸ್ತೆ ಕಳಪೆ ಹಾಗೂ ಅರ್ಧಂಬರ್ಧ ಕಾಮಗಾರಿಯಿಂದ ಜನ ರೋಸಿ ಹೋಗಿದ್ದು, ಸಂಚಾರಕ್ಕೆ ಸಂಚಕಾರ ಬಂದೊದಗಿದೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದ್ದರಿಂದ ವಾಹನ ಸವಾರರಿಗೆ ಇದು ರಸ್ತೆಯೋ ನರಕದ ಮಾರ್ಗವೋ ತಿಳಿಯದಂತಾಗಿ ಶಾಪ ಹಾಕುವಂತಾಗಿದೆ. ಹೌದು, ಹೊಳೆಆಲೂರಿನಿಂದ ರೋಣದ ಕಡೆಗೆ ಹಾದು ಹೋಗುವ ರಾಜ್ಯ ಹೆದ್ದಾರಿ ನಂ ಎಂಬತ್ಮೂರರಲ್ಲಿ ಹುನಗುಂಡಿಯಿಂದ ಕುರಹಟ್ಟಿಯವರೆಗೆ ವರ್ಷದ ಹಿಂದೆಯೇ ಪ್ರಾರಂಭಿಸಲಾದ ರಸ್ತೆ ಕಾಮಗಾರಿ ಪೂರ್ಣವಾಗದೇ ಇರುವುದು ಹಾಗೂ ನಿರಂತರ ಮಳೆಯ ಪರಿಣಾಮವಾಗಿ ರಸ್ತೆ ಅಗಲೀಕರಣಕ್ಕೆ ಹಾಕಲಾದ ಕಳಪೆ ಮಣ್ಣು ಗುಂಡಿ ನಾಲೆಗಳಾಗಿ ಮಾರ್ಪಡಾಗಿವೆ. ರಸ್ತೆಯಲ್ಲಿ ಸಂಚರಿಸುವ ಬೈಕ್ ಸವಾರರು, ಕಾರು, ಬಸ್, ನಾನಾ ವಾಹನಗಳು ಸಹ ಕಂಟ್ರೋಲ್ಗೆ ಬಾರದಂತೆ ಓಡುತ್ತಿರುವುದರಿಂದ ಸಾರ್ವಜನಿಕರು ಜೀವ ಹಿಡಿದು ಓಡಾಡುವಂತಾಗಿದೆ.